ವೀಕ್ಷಕರೇ, ದೇಶಾದ್ಯಂತ ಕಾರು ಬೈಕ್ಗಳ ಬೆಲೆ ಭಾರಿ ಇಳಿಕೆ, ಹೊಸ ದರ ಪಟ್ಟಿ ಎಲ್ಲ ಡೀಟೇಲ್ ಆಗಿ ಹೇಳಲಿದ್ದೇವೆ. ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಗಂಟೆ ಬಟನ್ ಒತ್ತಿ. ವೀಕ್ಷಕರೇ, ಪ್ರಮುಖ ವಾಹನ ತಯಾರಕರಾದ ಮಾರುತಿ ಸುಜುಕಿ, ಟಾಟಾ ಮೋಟಾರ್ಸ್ ಮತ್ತು ಹುಂಡೈ ಮೋಟಾರ್ ಇಂಡಿಯಾ ಹಬ್ಬದ ಕೊಡುಗೆಯನ್ನು ಘೋಷಿಸಿವೆ. ಇಂದಿನಿಂದ ಕಾರುಗಳ ಬೆಲೆಯಲ್ಲಿ ಭಾರಿ ಕಡಿತ ಮಾಡಲಿವೆ. ಹೌದು, ಈ ಹಬ್ಬದ ಋತುವಿನಲ್ಲಿ ಐಷಾರಾಮಿ ಕಾರು ತಯಾರಕರಾದ ಮರ್ಸಿಡಿಸ್ ಬೆನ್ಸ್ ಮತ್ತು ಬಿ ಎಂ ಡಬ್ಲ್ಯೂ ಹಾಗೂ ದ್ವಿಚಕ್ರ ವಾಹನ ತಯಾರಕರು ಹೊಸ ಜಿ ಎಸ್ ಟಿಯೊಂದಿಗೆ ಬೆಲೆಗಳನ್ನು ಕಡಿತಗೊಳಿಸಲಿದ್ದಾರೆ. ಈ ದಸರಾ ಹಬ್ಬದ ಋತುವಿನಲ್ಲಿ ಜಿ ಎಸ್ ಟಿ ಕಡಿತದೊಂದಿಗೆ ಯಾವ ಕಾರುಗಳ ಬೆಲೆಯನ್ನು ವಾಹನ ತಯಾರಕರು ಎಷ್ಟು ಕಡಿಮೆ ಮಾಡಿದ್ದಾರೆ ಎಂಬುದನ್ನು ಈಗ ನಾವು ಡೀಟೇಲ್ ಆಗಿ ಹೇಳಲಿದ್ದೇವೆ. G S T two point zero ಎಫೆಕ್ಟ್ನಿಂದ ಮಾರುತಿ ಸುಜುಕಿ ಕಾರುಗಳ ಬೆಲೆ ಇಳಿಕೆಯಾಗಿದೆ. ಹೌದು, ದೇಶದ ಅತಿ ದೊಡ್ಡ ಕಾರು ತಯಾರಕರಾದ ಮಾರುತಿ ಸುಜುಕಿ ಇಂಡಿಯಾ ಜಿಎಸ್ಟಿ ದರ ಕಡಿತದ ಪ್ರಯೋಜನವನ್ನು ಒದಗಿಸಲು ತನ್ನ ವಾಹನಗಳ ಬೆಲೆಯನ್ನು ಒಂದು ಪಾಯಿಂಟ್ ಇಪ್ಪತ್ತೊಂಬತ್ತು ಲಕ್ಷದವರೆಗೆ ಕಡಿಮೆ ಮಾಡಿದೆ. ಹೌದು, ಎಂಟು ಪಾಯಿಂಟ್ ಐದು ಪ್ರತಿಶತ ಜಿಎಸ್ಟಿ ಪ್ರಯೋಜನದ ಜೊತೆಗೆ ಸಣ್ಣ ಕಾರುಗಳ ಬೆಲೆಯನ್ನು ಕೂಡ ಕಡಿಮೆ ಮಾಡಲು ಕಂಪನಿಯು ನಿರ್ಧರಿಸಿದೆ. ಇದರಿಂದ ದ್ವಿಚಕ್ರ ವಾಹನ ಬಳಕೆದಾರರು ಕೂಡ ನಾಲ್ಕು ಚಕ್ರದ ವಾಹನಗಳಿಗೆ ಈಗ ಬದಲಾಯಿಸಬಹುದು. ಇನ್ನು ಆರಂಭಿಕ ಹಂತದ ಮಾದರಿ ಎಸ್ ಪ್ರೆಸ್ಸೋ ಬೆಲೆ ರೂಪಾಯಿ ಒಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿ ಹಾಗೂ ಆಲ್ಟೋ ಕೆ ಒಂದು ಲಕ್ಷ ಏಳು ಸಾವಿರ ಆರುನೂರು ರೂಪಾಯಿ ಮತ್ತು ಸೆಲೆರಿಯೋ ಬೆಲೆ ತೊಂಬತ್ನಾಲ್ಕು ಸಾವಿರ ನೂರು ರೂಪಾಯಿ ಹಾಗೂ ವ್ಯಾಗನ್ ಆರ್ ಬೆಲೆ ಎಪ್ಪತ್ತೊಂಬತ್ತು ಸಾವಿರ ಆರುನೂರು ರೂಪಾಯಿ ಮತ್ತು ಇಗ್ನಿಸ್ ಬೆಲೆ ಎಪ್ಪತ್ತೊಂದು ಸಾವಿರ ಮುನ್ನೂರು ರೂಪಾಯಿ ಕಡಿತ ಮಾಡಿದೆ ಎಂದು ಹೇಳಲಾಗುತ್ತಿದೆ. ಇತರ ಮಾರುತಿ ಕಾರು ಬೆಲೆ ಕಡಿತಗೊಂಡಿದೆ. ಹೌದು, ಸ್ವಿಫ್ಟ್ ಬೆಲೆ ಎಂಬತ್ನಾಲ್ಕು ಸಾವಿರ ಆರುನೂರು ರೂಪಾಯಿ ಮತ್ತು ಬಲೆನೋ ಬೆಲೆ ಒಂದು ಲಕ್ಷದವರೆಗೆ ಮತ್ತು ಟೂರ್ ಎಸ್ ಅರವತ್ತೇಳು ಸಾವಿರ ಎರಡುನೂರವರೆಗೆ ಮತ್ತು ಡಿಸೈರ್ ಬೆಲೆ ಎಂಬತ್ತೇಳು ಸಾವಿರ ಏಳ್ನೂರವರೆಗೆ ಹಾಗೂ ಫ್ರ್ಯಾಂಕ್ಗಳ ಬೆಲೆ ಒಂದು ಲಕ್ಷ ಹನ್ನೆರಡು ಸಾವಿರ ಆರುನೂರವರೆಗೆ ಕಡಿತಗೊಂಡಿದೆ ಎಂದು ಹೇಳಲಾಗುತ್ತಿದೆ. ಇನ್ನು ಟಾಟಾ ಮೋಟಾರ್ಸ್ ಕಾರುಗಳ ಬೆಲೆಗಳು ಕೂಡ ಕಡಿತಗೊಂಡಿವೆ ಎಂದು ಹೇಳಲಾಗುತ್ತಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಕ್ರಮವಾಗಿ ಎಪ್ಪತ್ತೈದು ಸಾವಿರದಿಂದ ಒಂದು ಪಾಯಿಂಟ್ ನಲವತ್ತೈದು ಲಕ್ಷ ರೂಪಾಯಿಗಳವರೆಗೆ ಮಾರಾಟವಾಗಲಿದೆ ಎಂದು ಹೇಳಲಾಗುತ್ತಿದೆ. ಮುಂಬೈ ಮೂಲದ ಕಂಪನಿಯ ಕಾಂಪ್ಯಾಕ್ಟ್ ಎಸ್ ಕ್ಯೂ ವಿ ಬೆಲೆ ಪಂಚ್ ಬೆಲೆ ಎಂಬತ್ತೈದು ಸಾವಿರದಿಂದ ಮತ್ತು ನೆಕ್ಸಾನ್ ಬೆಲೆ ಒಂದು ಪಾಯಿಂಟ್ ಐವತ್ತೈದು ಲಕ್ಷ ಮತ್ತು ಮಧ್ಯಮ ಗಾತ್ರದ ಕರ್ನೂಲ್ ಬೆಲೆಯು ಅರವತ್ತೈದು ಸಾವಿರಷ್ಟು ಕಡಿಮೆಯಾಗಲಿದೆ ಎಂದು ಹೇಳಲಾಗುತ್ತಿದೆ. ಇನ್ನು ಕಂಪನಿಯ ಪ್ರೀಮಿಯಂ ಎಸ್ ಯುಗಳಾದ ಹ್ಯಾರಿಯರ್ ಮತ್ತು ಸಫಾರಿ ಬೆಲೆ ಕ್ರಮವಾಗಿ ಒಂದು ಪಾಯಿಂಟ್ ನಾಲ್ಕು ಲಕ್ಷದಿಂದ ಒಂದು ಪಾಯಿಂಟ್ ನಲವತ್ತೈದು ಲಕ್ಷದವರೆಗೂ ಕಡಿಮೆಯಾಗಲಿದೆ ಎಂದು ಹೇಳಲಾಗುತ್ತಿದೆ.
ಇನ್ನು ಮಹೀಂದ್ರಾ ಮಹೀಂದ್ರಾ ಈಗಾಗಲೇ ತನ್ನ ಪ್ರಯಾಣಿಕ ವಾಹನ ಶ್ರೇಣಿಯಲ್ಲಿ ಒಂದು ಪಾಯಿಂಟ್ ಐವತ್ತಾರು ಲಕ್ಷದವರೆಗೆ ಬೆಲೆ ಕಡಿತವನ್ನು ಘೋಷಿಸಿದೆ. ಕಂಪನಿಯು ಬೊಲೆರೋ ನಿಯೋ ಶ್ರೇಣಿಯ ಬೆಲೆಯನ್ನು ಒಂದು ಪಾಯಿಂಟ್ ಇಪ್ಪತ್ತೇಳು ಲಕ್ಷದವರೆಗೂ ಕಡಿತಗೊಳಿಸಲಿದೆ ಎಂದು ಹೇಳಲಾಗುತ್ತಿದೆ. ಇನ್ನು ಅಷ್ಟೇ ಅಲ್ಲದೆ ಅಗ್ಗದ ಬೈಕುಗಳು ಕೂಡ ಬರಲಿವೆ. ಹೌದು, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಹೊಸ ಜಿ ಎಸ್ ಟಿ ತೆರಿಗೆ ಪದ್ಧತಿ ಜಾರಿಗೆ ಬಂದ ನಂತರ ಬೈಕುಗಳು ಕೂಡ ಅಗ್ಗದ ಬೆಲೆಯಲ್ಲಿ ಲಭ್ಯವಿರುತ್ತವೆ. ಮೋಟಾರ್ ಸೈಕಲ್ಗಳನ್ನು ಶೇಕಡ ಇಪ್ಪತ್ತೊಂಬತ್ತರಿಂದ ಹದಿನೆಂಟರಷ್ಟು ಇಳಿಸಲಾಗಿದೆ ಎಂದು ಹೇಳಲಾಗುತ್ತಿದೆ. ಇನ್ನು ಮುನ್ನೂರ ಐವತ್ತು ಸಿಸಿಗಿಂತ ಕಡಿಮೆ ಎಂಜಿನ್ ಸಾಮರ್ಥ್ಯ ಹೊಂದಿರುವ ಮೋಟಾರ್ ಸೈಕಲ್ಗಳಿಗೆ ತೆರಿಗೆ ಪ್ರಯೋಜನಗಳನ್ನು ನೀಡಲಾಗುತ್ತಿದೆ. ಈ ಹಿಂದೆ ದ್ವಿಚಕ್ರ ವಾಹನ ವಿಭಾಗದ ಮೇಲೆ ಎಂಜಿನ್ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಶೇಕಡ ಇಪ್ಪತ್ತೊಂಬತ್ತರಿಂದ ಮೂವತ್ತೊಂದರವರೆಗೆ ತೆರಿಗೆ ವಿಧಿಸಲಾಗುತ್ತಿತ್ತು. ಈಗ ಈ ದರವನ್ನು ಶೇಕಡ ಹದಿನೆಂಟಕ್ಕೆ ಇಳಿಸಲಾಗಿದೆ. ವೀಕ್ಷಕರೇ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.